ಮಗ ಸತ್ತೋದ್ರೆ ಸೊಸೆಯನ್ನ ಕೀಳಾಗಿ ನೋಡೋದು, ಆಸ್ತಿಗಾಗಿ ಆಕೆಯನ್ನ ದೂರ ಮಾಡೋದು, ಇಲ್ಲದ ಅಪವಾದವನ್ನ ಹೊರಿಸೋದು ಅಥವಾ ಒಂದಷ್ಟು ಗಲಾಟೆಗಳನ್ನ ಮಾಡೋದು, ಈ ರೀತಿಯಾದಂಥ ಅತ್ತೆ ಮಾವಂದರ ಕಥೆಗಳನ್ನ ನಾವು ಬಹಳಷ್ಟು ನೋಡಿದ್ದೀವಿ, ಕೇಳಿದ್ದೀವಿ. ಆದ್ರೆ ಪುತ್ರ ಹೃದಯಾಘಾತಕ್ಕೆ ಬಲಿಯಾದ್ರೆ ಸೊಸೆಯನ್ನ ತನ್ನ ತಂದೆಯ ಸ್ಥಾನದಲ್ಲಿ ನಿಂತು ವಿಧವೆಯ ಸೊಸೆಯನ್ನ ಮದುವೆ ಮಾಡಿರುವಂತಹ ಮಾವನ ಕಥೆಯನ್ನೇ ಹೇಳ್ತಾ ಹೋಗ್ತೀನಿ. ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಪ್ಲಸ್ ಕರ್ನಾಟಕ, ನಾನು ಅಮೃತಾ ಶ್ರೀಕಂಠ. ವ್ಯಕ್ತಿಯೊಬ್ಬರು ತಮ್ಮ ಮಗನ ಸಾವಿನ ನಂತರ ವಿಧವೆಯಾದಂತಹ ಸೊಸೆಗೆ ತಂದೆಯ ಸ್ಥಾನದಲ್ಲಿ ನಿಂತು ಮರು ಮದುವೆಯನ್ನು ಮಾಡಿಸಿದ್ದಾರೆ. ಮದುವೆಯ ನಂತರ ಮಗಳನ್ನ ಕಳಿಸ್ಕೊಡುವಂತಹ ತಂದೆ ಬಿಕ್ಕಿ ಬಿಕ್ಕಿ ಅತ್ತಂತಹ ಮಾವನ ಈ ಕಾರ್ಯಕ್ಕೆ ಸಮಾಜದಲ್ಲಿ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ. ವಿಧವೆ ಸೊಸೆಗೆ ಮದುವೆ ಮಾಡಿಸಿ ಔದಾರ್ಯ ಮೆರೆದ ಮಾವ. ಭಾರತದಲ್ಲಿ ಹೆಣ್ಣು ಮಕ್ಕಳ ಬಾಳಲ್ಲಿ ಒಮ್ಮೆ ಮದುವೆಯಾಗಿ ಗಂಡ ತೀರಿಕೊಂಡ ನಂತರ ಆಕೆ ವಿಧವೆಯಾದ್ಲು ಅಂದ್ರೆ ನಂತರ ಆಕೆಗೆ ಮತ್ತದೇ ಹಳೆಯ ಸುಮಂಗಲಿಯಾಗುವಂತಹ ಜೀವನ ಸಿಗೋದು ಬಹಳ ಅಪರೂಪ. ಬಹುತೇಕ ಶುಭ ಸಮಾರಂಭಗಳಿಗೆ ಆಕೆಯನ್ನ ಯಾರು ಕರೆಯೋದಿಲ್ಲ. ಇಷ್ಟು ದಿನ ಮುತ್ತೈದೆ ಅಂತ ಮನೆಗೆ ಕರೀತಾ ಇದ್ದವರು ಅಪಶಕುನ ಅಂತ ಮುಖ ತಿರುಗಿಸ್ತಾರೆ. ಸಣ್ಣ ವಯಸ್ಸಿನಲ್ಲೇ ಪತಿ ತೀರ್ಕೊಂಡು ವಿಧವೆಯಾದ್ರೆ ಕೆಲವರು ಮರು ಮದುವೆ ಮಾಡುವ ಪ್ರಯತ್ನ ಮಾಡ್ತಾರೆ, ಆದ್ರೂ ಅದು ಬಹಳಷ್ಟು ವಿರಳ. ಒಮ್ಮೆ ವಿಧವೆಯಾದ ನಂತರ ಆಕೆಗೆ ಮತ್ತೊಮ್ಮೆ ಹೊಸ ಜೀವನ ಸಿಗೋದು ಬಹಳ ವಿರಳ ಬಿಡಿ. ಬಹುತೇಕ ಮಹಿಳೆಯರು ತವರಿನಲ್ಲೇ ಹೆಚ್ಚು ಆಸರೆ ಆಗ್ತಾರೆ. ಆಕೆಗೆ ಮರುಮದುವೆ ಮಾಡೋದಕ್ಕೆ ಒಪ್ಪೋದಿಲ್ಲ. ಕೆಲವು ಹೆಣ್ಣು ಮಕ್ಕಳು ಪತಿಯ ಸಾವಿನ ನಂತರ ಗಂಡನ ಮನೆ ಸೇರಿದ್ರೆ ಮತ್ತೆ ಕೆಲವರು ಅಲ್ಲೇ ಉಳಿದ ಜೀವನವನ್ನ ಕಳೀತಾರೆ. ಆದ್ರೆ ಇಲ್ಲೊಂದು ಕಡೆ ತನ್ನ ವಿಧವೆ ಸೊಸೆಗೆ ತಂದೆಯ ಸ್ಥಾನದಲ್ಲಿ ನಿಂತು ಆಕೆಯ ಮಾವ ಅಂದ್ರೆ ಆಕೆಯ ಪತಿಯ ತಂದೆಯೇ ಆಕೆಗೆ ಮರು ಮದುವೆ ಮಾಡಿಸೋ ಮೂಲಕ ದೊಡ್ಡತನ ಮೆರೆದಿದ್ದಾರೆ. ಈ ಮೂಲಕ ಸಮಾಜಕ್ಕೆ ಮಾದರಿಯಾಗಿದ್ದಾರೆ ಆಕೆಯ ಮಾವ. ಹೃದಯಾಘಾತಕ್ಕೆ ಪುತ್ರ ಬಲಿಯಾಗಿರ್ತಾನೆ, ಆದ್ರೆ ಸೊಸೆಗೆ ಹೊಸ ಬದುಕನ್ನ ಮಾವ ಕಟ್ಟಿಕೊಟ್ಟು ಔದಾರ್ಯವನ್ನು ಮೆರೆದಿದ್ದಾರೆ. ಹೌದು, ಎಲ್ಲರೂ ಇದನ್ನ ನಾಚಿಕೆಗೇಡಿನ ವಿಚಾರ ಅಂತ ಕರೆದ್ರೆ ಆ ಮಾವ ಮಾತ್ರ ತನ್ನ ಸೊಸೆಗೆ ಹೊಸ ಬದುಕೊಂದನ್ನ ಕಟ್ಟಿಕೊಡೋದಕ್ಕೆ ದೃಢವಾಗಿ ನಿಂತರು. ಗುಜರಾತ್ನ ಪುಟ್ಟ ನಗರ ಅಂಬಾಜಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಪ್ರವೀಣ್ ಸಿಂಗ್ ರಾಣಾ ಎಂಬುವವರೇ ತಮ್ಮ ಸೊಸೆಗೆ ಮರು ಮದುವೆ ಮಾಡಿಸಿ ಔದಾರ್ಯವನ್ನ ಮೆರೆದಂತಹ ಮಾವಾಗಿದ್ದಾರೆ. ಇವರ ಪುತ್ರ ಸಿದ್ದರಾಜ್ ಅವರು ದೀಪಾವಳಿ ಹಬ್ಬದ ಸಮಯದಲ್ಲಿ ತೀವ್ರ ಹೃದಯಾಘಾತಕ್ಕೆ ಬಲಿಯಾಗಿರ್ತಾರೆ. ಇದರಿಂದ ಇವರ ಸೊಸೆ ರಾತ್ರೋರಾತ್ರಿ ವಿಧವೆಯಾಗಬೇಕಾಯಿತು. ಇವರಿಗೆ 3 ತಿಂಗಳಷ್ಟೇ ತುಂಬಿದ್ದ ಹೆಣ್ಣು ಮಗಳು ಬಿಳಿತ್ಲು. ಇತ್ತ ಇಳಿ ವಯಸ್ಸಿನಲ್ಲಿ ಮಗನನ್ನ ಕಳೆದುಕೊಂಡಂತಹ ದುಃಖದ ಮಧ್ಯೆಯೂ ಪ್ರವೀಣ್ ಸಿಂಗ್ ರಾಣಾ ಅವರು ತಮ್ಮ ಎಳೆಯ ಪ್ರಾಯದ ಸೊಸೆಗೆ ಹೊಸ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಬೆಂಬಲಿಸಿದ್ದಾರೆ. ಅನೇಕರು ಆಕೆ ಮೌನವಾಗಿ ಉಳಿದ ಜೀವನವನ್ನ ಕಳಿಬೇಕು ಅಂತ ಬಯಸಿದ್ರೆ ಪ್ರವೀಣ್ ಸಿಂಗ್ ರಾಣಾ ಅವರು ತಮ್ಮ ಪುತ್ರ ಸಿದ್ದರಾಜು ಅವರ ಆತ್ಮೀಯ ಸ್ನೇಹಿತನ ಜೊತೆಯಲ್ಲೇ ಆಕೆಯ ಮದುವೆ ಮಾಡಿಸೋ ಮೂಲಕ ಆಕೆಗೆ ಹೊಸ ಬದುಕೊಂದನ್ನ ಕಟ್ಟಿಕೊಟ್ಟಿದ್ದಾರೆ. ಮದುವೆಯ ನಂತರ ಆಕೆಯನ್ನ ಕಳಿಸಿಕೊಡುವಂತಹ ವೇಳೆ ಅವರು ಮಗಳನ್ನ ಗಂಡನ ಮನೆಗೆ ಕಳಿಸಿಕೊಡುವಂತಹ ಸಂದರ್ಭದಲ್ಲಿ ಅಪ್ಪ ಹೇಗೆ ಬಿಕ್ಕಿ ಬಿಕ್ಕಿ ಅಳ್ತಾರೋ ಹಾಗೆ ಅತ್ತಿದ್ದಾರೆ. ಯಾಕಂದ್ರೆ ಅವರು ಕೇವಲ ವಿದಾಯ ಹೇಳ್ತಾ ಇಲ್ಲ, ಬದಲಿಗೆ ಆಕೆಯನ್ನ ಪ್ರೀತಿಯಿಂದ ತುಂಬಿದ ಭವಿಷ್ಯವನ್ನ ರೂಪಿಸ್ಕೊಳ್ಳೋದಕ್ಕೆ ಕಳಿಸ್ಕೊಟ್ಟಿದ್ದಾರೆ.
ಇನ್ನು ಈ ವಿಚಾರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಮಾವ ಪ್ರವೀಣ್ ಸಿಂಗ್ ರಾಣಾ ಅವರ ಈ ಕಾರ್ಯಕ್ಕೆ ಭಾರಿ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಇಂಥ ಮಾವ ನಿಜವಾಗಿಯೂ ತಂದೆಯ ಕರ್ತವ್ಯವನ್ನ ನಿಭಾಯಿಸಿದ್ದಾರೆ ಅಂತ ನೆಟ್ಟಿಗರು ಮೆಚ್ಚುಗೆಯ ಮಹಾಪೂರವನ್ನೇ ವ್ಯಕ್ತಪಡಿಸಿದ್ದಾರೆ. ನಮ್ಮ ಸಮಾಜದಲ್ಲಿ ಇಷ್ಟೊಂದು ಒಳ್ಳೆಯ ಜನರಿದ್ದಾರೆ ಅಂತ ನಂಬೋದಕ್ಕೆ ಅಸಾಧ್ಯ, ಹೆಮ್ಮೆ ಆಗ್ತಾ ಇದೆ ಅಂತ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಮಾನವೀಯತೆ ಇನ್ನೂ ಜೀವಂತವಾಗಿದೆ ಅಂತ ಮತ್ತೊಬ್ಬರು ಕಮೆಂಟ್ ಮಾಡಿದ್ದಾರೆ. ಏನೇ ಹೇಳಿ ವೀಕ್ಷಕರೇ, ಆ ಮಾವ ಮಾಡಿದಂತಹ ಕೆಲಸ ಏನಿದೆ ಅದು ಮೆಚ್ಚುವಂಥದ್ದು ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ ಸ್ಪೀಡ್ ಪ್ಲಸ್ ಕರ್ನಾಟಕ, ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ.